ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ನರೇಗಾ ವರದಾನವಾಗಿದೆ ಎಂದು ಅಬ್ಬೇನಹಳ್ಳಿ ಯುವ ಮುಖಂಡ ಎಪಿ ರೇವಣ್ಣ ಹೇಳಿದರು. ಗುರುವಾರ ಹೋಬಳಿಯ ಅಬ್ಬೇನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆಯುತ್ತಿರುವ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕಾಮಗಾರಿ ನಡೆಯುತ್ತಿರುವ ಗೋಕಟ್ಟೆ ಸ್ಥಳಗಳಲ್ಲಿ ಕೂಲಿ ಕಾರ್ಮಿಕರ ಕುರಿತು ಮಾತನಾಡಿದರು. ನರೇಗಾ ಕೂಲಿ ಜಾಬ್ ಕಾರ್ಡ್ ಇರುವ ಪ್ರತಿಯೊಬ್ಬ ಕೂಲಿ ಕಾರ್ಮಿಕರು ನರೇಗಾ ಯೋಜನೆಯ ಅಭಿವೃದ್ಧಿ ಕಾಮಗಾರಿಗಳಲ್ಲಿ ಭಾಗವಹಿಸಿ ಆರ್ಥಿಕವಾಗಿ ಸದೃಢರಾಗುವಂತೆ ತಿಳಿಸಿದರು. ಸರ್ಕಾರ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಕಾಮಗಾರಿ ನಡೆಯುವ ಸ್ಥಳಗಳಲ್ಲಿ ಕಾಯಕ ಮಿತ್ರ ಸಿಬ್ಬಂದಿಗಳು ಎರಡು ಬಾರಿ ಜಿಪಿಎಸ್ ತೆಗೆದುಕೊಳ್ಳುವ ಬದಲು ಒಂದೇ ಬಾರಿ ಜಿಪಿಎಸ್ ತೆಗೆದುಕೊಂಡರೆ ಕಾರ್ಮಿಕರಿಗೆ ತುಂಬಾ ಅನುಕೂಲವಾಗುತ್ತದೆ. ಸರ್ಕಾರ ಕೂಲಿ ಕಾರ್ಮಿಕರಿಗೆ ಪ್ರತಿದಿನ ಮುನ್ನೂರ ಎಪ್ಪತ್ತು ರೂಪಾಯಿಗಳ ವೇತನ ನೀಡುತ್ತಿದೆ ಎಂದರು. ಇದೇ ವೇಳೆ ಕೂಲಿ ಕಾರ್ಮಿಕ ಹರೀಶ್ ಮಾತನಾಡಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಗ್ರಾಮೀಣ ಭಾಗದ ಬಡ ಜನರಿಗೆ ಅನುಕೂಲವಾಗುತ್ತದೆ. ಇದೇ ತರಹ ನೂರು ದಿನ ಸರ್ಕಾರ ಕೆಲಸ ಕೊಡಬೇಕು ಎಂದರು. ಇನ್ನು ಕೂಲಿ ಕಾರ್ಮಿಕ ಗಂಗಮ್ಮ ಮಾತನಾಡಿದರು. ಈ ಸಂದರ್ಭದಲ್ಲಿ C Nagaraj, Yathish N, Mahesh, G Suresh, M Thippeswamy, Krishnappa, Betharaju, Chinnobayya, Manjanna, Ekanthappa, Abbenahalli ಗ್ರಾಮಸ್ಥರು ಇದ್ದರು. ವರದಿ ಕೆಟಿ ಓಬ್ಳೇಶ್, ನಲಗೇತನಹಟ್ಟಿ.
ನಮಸ್ಕಾರ. ಈಗ ಆಲ್ರೆಡಿ ಎಲ್ಲ ಕಡೆ ಮಳೆ ಆಗ್ತಿರೋದ್ರಿಂದ ಜಾಸ್ತಿ ಡೆಂಗ್ಯೂ ಜ್ವರ ಸ್ಟಾರ್ಟ್ ಆಗ್ತಾ ಇದೆ, ಈಗಿನ ಸ್ಟಾರ್ಟ್ ಆಗ್ತಿದೆ. ಹಾಗಾಗಿ ಈಗ ಉದ್ಯೋಗ ಖಾತ್ರಿ ಇಲ್ಲಿ ನಡೀತಾ ಇದೆ ಅಂತಂದ್ಬೇಕಾದಾಗ ಇಲ್ಲಿ ಅಬ್ಬೆನಹಳ್ಳಿಗೆ ಗೊತ್ತಾಯಿತು. ಹಾಗಾಗಿ ಎಲ್ಲರೂ ಜನ ಸಿಗ್ತಾರೆ. ಇದ್ರ ಬಗ್ಗೆ ಡೆಂಗ್ಯೂ ಜ್ವರದ ಬಗ್ಗೆ ಅವೇರ್ನೆಸ್ ಮಾಡಬೇಕು ಅಂತಂದೇಳಿ ನಮ್ಮ ರಾಜ್ಯ ಮಟ್ಟದ ನಮ್ಮ ಆರೋಗ್ಯ ಇಲಾಖೆಯಿಂದ ನಿರ್ದೇಶನ ಇರೋದ್ರಿಂದ ಈ ಪ್ರೋಗ್ರಾಮ್ನ ಇಲ್ಲಿ ಮಾಡಕ್ಕೆ ಬಂದೀನಿ. ಆದಷ್ಟು ಈಗ ಡೆಂಗ್ಯೂ ಜ್ವರ ಎಲ್ಲಿ ನೀರು ನಿಂತಿರುತ್ತೋ ಸ್ವಚ್ಛ ನೀರಿನಲ್ಲಿ ಈ ಸೊಳ್ಳೆ ಮರಿಗಳು ಅಂದರೆ ಲಾರ್ವಾ ಅಂತ ಬೆಳೀತವೆ. ಹಾಗಾಗಿ ಎಲ್ಲೂ ಸಮೇತನು ನೀರು ನಿಂತ್ಕೊಂಡಾಗೆ ನೋಡ್ಕೋಬೇಕು.
పోరా పైకి పోద్ది.
ಈಗ ನೀರು ನಿಂತಕ್ಕಂಥ ಜಾಗಗಳು ಯಾವುವು ತಾಣಗಳು ಅಂತಂದ್ರೆ ನಿಮ್ಮ ಮನೆ ಸುತ್ತಮುತ್ತ ಇರ್ತಕ್ಕಂಥ ಆ ಇದು ತೊಟ್ಟಿ, ಡ್ರಮ್ಮು, ಬ್ಯಾರಲ್ಲು, ಆಮೇಲೆ ಒಡೆದ ಸೀಸೆಗಳು, ಆಮೇಲೆ ಘನತ್ಯಾಜ್ಯ ವಸ್ತುಗಳು, ಆಮೇಲೆ ಟೈರ್ಗಳು, ತೆಂಗಿನ ಚಿಪ್ಪುಗಳು, ಇವೆಲ್ಲವೂ ಸಮೇತನು ಅಲ್ಲಿ ಹೊರಗಡೆ ಬಿಸಾಕ್ ಬಿಸಾಕಿರ್ತೀರ.
అక్క పక్కన ఫోన్ పక్కన.
ಆ ಬಿಸಾಕಿರೋ ಜಾಗದಲ್ಲಿ ಈಗ ಮಳೆ ಬರ್ತಾ ಇದೆ. ಮಳೆ ಬರ್ಬೇಕಾದಾಗ ಎಲ್ಲಿ ನೀರು ನಿಂತ್ಕೊಂಡಿರುತ್ತೋ ಅಲ್ಲಿ ಸೊಳ್ಳೆಗಳು ಉತ್ಪತ್ತಿ ಆಗ್ತಾ ಇರ್ತದೆ. ಹಾಗಾಗಿ ಆ ನೀರುಗಳು ಎಲ್ಲಿ ನಿಂತಿರುತ್ತೋ ಅದನ್ನ ಕೂಡಲೇ ಅದನ್ನ ವಿಲೇವಾರಿ ಮಾಡ್ಬೇಕಾಗ್ತದೆ. ಎಲ್ಲಿ ನೀರು ನಿಂತಿರೋ ಸ್ವಚ್ಛವಾದ ನೀರಿನಲ್ಲಿ ಈ ಡೆಂಗ್ಯೂ ಸೊಳ್ಳೆ ಬೆಳೀತದೆ. ಈ ಡೆಂಗ್ಯೂ ಸೊಳ್ಳೆ ಹೆಂಗೆ ಹರಡುತ್ತೆ ಅಂತಂದ್ರೆ, ಇದು ಸ್ವಚ್ಛವಾದ ನೀರಲ್ಲಿ ಇದು ಇ ಡಿ ಸಿ ಜಿ ಪಿ ಅಂತಂದೇಳಿ ಸೊಳ್ಳೆ ಇರ್ತದೆ. ಆ ಈ ಇ ಡಿ ಸಿ ಜಿ ಪಿ ಸೊಳ್ಳೆ ಸೋಂಕಿತ ಸೊಳ್ಳೆ ಅಂತಂದ್ರೆ ಆರೋಗ್ಯವಂತ ಇದು ಡೆಂಗ್ಯೂ ಜ್ವರ ಬಂದಿರತಕ್ಕಂಥ ವ್ಯಕ್ತಿಗೆ ಕಚ್ಚಿ ಅದೇ ಸೊಳ್ಳೆ ಆರೋಗ್ಯವಂತ ವ್ಯಕ್ತಿಗೆ ಕಚ್ಚಿದಾಗ ಈ ಡೆಂಗ್ಯೂ ಸೊಳ್ಳೆ ಬರ್ತದೆ. ಆಮೇಲೆ ಇದಕ್ಕೆ ನಿರ್ದಿಷ್ಟವಾದ ಯಾವುದೇ ಕಾರಣಕ್ಕೂ ಈ ಡೆಂಗ್ಯೂ ಜ್ವರಕ್ಕೆ ಡೆಂಗ್ಯೂ ಚಿಕನ್ ಗುನ್ಯಾಕ್ಕೆ ನಿರ್ದಿಷ್ಟವಾದ ಚಿಕಿತ್ಸೆ ಇರುವುದಿಲ್ಲ. ಹಾಗಾಗಿ ನೀವು ಇದಕ್ಕೆ ಕೆಲವೊಂದು ಸಿಂಪ್ಟಮ್ಸ್ಗಳಿದಾವೆ. ಆ ಸಿಂಪ್ಟಮ್ಸ್ಗಳು ಏನಪ್ಪ ಅಂತಂದರೆ, ವಿಪರೀತ <clears throat> ಜ್ವರ ಬಂದಿರ್ತವೆ, ವಿಪರೀತ ಜ್ವರ ಬರ್ತಕ್ಕಂಥದ್ದು, ಕಣ್ಣಿನ ಗುಡ್ಡೆ ಹಿಂಭಾಗದಲ್ಲಿ ಆ ನೋವು ಆಗ್ತಿರ್ತಕ್ಕಂಥದ್ದು, ಆಮೇಲೆ ಕಣ್ಣು ಉರಿ ಬರ್ತಕ್ಕಂಥದ್ದು, ಆಮೇಲೆ ಕೀ ಕಾಲು ಕೈಗಳು ಕೀಲುಗಳು ಮತ್ತು ಕಾಲುಗಳು ಎಲ್ಲ ನೋವು ಆಗ್ತಕ್ಕಂಥದ್ದು. ಆಸ್ಪತ್ರೆಗೆ ಹೋದರೆ ಅದನ್ನು ಟೆಸ್ಟ್ ಮಾಡ್ತಾರೆ. ಈ ಸಿಂಪ್ಟಮ್ಸ್ನ ಹೇಳಿದರೆ ಡೆಂಗ್ಯೂ ಜ್ವರ ಇದೆಯಾ ಇಲ್ಲ ಅಂತಂದೇಳಿ ಅವರು ಟೆಸ್ಟ್ ಮಾಡ್ತಾರೆ. ಟೆಸ್ಟ್ ಮಾಡಿ ನಂತರ ಅವಕ್ಕೆ ಏನಾದರೂ ಡೆಂಗ್ಯೂ ಜ್ವರ ಹೌದು ಅಂತಂದರೆ ಅದಕ್ಕೆ ಚಿಕಿತ್ಸೆ ಕೂಡ ನಮ್ಮ ಸರ್ಕಾರಿ ಆಸ್ಪತ್ರೆ, ಎಲ್ಲ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಗ್ತಾ ಇದೆ. ಹಾಗಾಗಿ ನೀವು ಮುನ್ನೆಚ್ಚರಿಕೆ ಮುನ್ನೆಚ್ಚರಿಕೆ ಕ್ರಮವಾಗಿ ಈ ವಾರಕ್ಕೊಮ್ಮೆ ನಿಮ್ಗೆ ಏನು ನೀರು ಶೇಖರಣೆ ಮಾಡಿರ್ತಿರ್ತಾರಲ್ಲ ಅವನ್ನೆಲ್ಲವೂ.
ಮಾತಾಡ್ಬಾರ್ದು ಸಾಹೇಬ್ರೆ. ಮಾನ್ಯ ಅಬ್ಬೇಣಿ ಗ್ರಾಮ, ಚಳ್ಳಕೆರೆ ತಾಲೂಕು, ಚಿತ್ರದುರ್ಗ ಜಿಲ್ಲೆ ಅಬ್ಬೇಣಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಗೋಕಟ್ಟೆಯಲ್ಲಿ ಕೆಲಸ ನಡೀತೈತೆ. ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಭಾಳ ಒಳ್ಳೆಯ ಯೋಜನೆ. ನಮಗೆ ಮುನ್ನೂರ ಎಪ್ಪತ್ತು ರೂಪಾಯಿ ಕೂಲಿ ಕೊಡ್ತಾರೆ. ಬಟ್ ತುಂಬ ಬಿಸಿಲಿದೆ. ಇಷ್ಟು ಎರಡೆರಡು ಫೋಟೋ ಅಂತ ಮೇಂಟೈನ್ ಮಾಡಿ ಇವಾಗ ಇಷ್ಟು ಎರಡು ಗಂಟೆ ಆಗಿದ್ದೀವಿ. ಊಟ ನೀರಿಲ್ದೆಲ್ಲ ಭಾಳ ಕಷ್ಟ ಬರುತ್ತೆ ಜನಕ್ಕೆ. ದಯಮಾಡಿ ನೀವೆಲ್ಲ ಆಫೀಸರ್ಸ್ ಯಾರಾದರೂ ಬರ್ರಿ, ಮೆಜರ್ಮೆಂಟ್ ಕೊಡಿರಿ ಜನಕ್ಕೆ ಬೇಕಾದರೆ ಅವ್ರು ಕೆಲಸ ಮಾಡ್ತಾರೆ. ಎರಡೆರಡು ಫೋಟೋ ಮಾಡಬೇಡ್ರಿ. ಮತ್ತು ಅಟ್ಲೀಸ್ಟು ನಿಮಗೆ ಎರಡು ಫೋಟೋ ಬೇಕಂದರೆ ಬೆಳಗ್ಗೆ ಆರು ಗಂಟೆಗೆ ಬಂದು ಒಂದು ಹತ್ತು ಗಂಟೆ ಒಳಗೆ ತಗೊಂಡು ಹೋಗೋಕೆ ವ್ಯವಸ್ಥೆ ಮಾಡಿರಿ. ರೈತರು ಮನೆಗೆ ಮಕ್ಕಳು ಹೆಂಡ್ತಿ ಎಲ್ಲರೂ ಬಿಟ್ಟು ಬಂದಿರ್ತಾರೆ, ಗಂಡ ಎಲ್ಲ ಸಮಸ್ಯೆಗಳಿರ್ತವೆ. ದಯಮಾಡಿ ನಮಗೆ ಗ್ರಾಮ ಪಂಚಾಯತಿಗೆ ಕೆಲಸ ಕೊಟ್ಟಿದ್ದಾರೆ, ಭಾಳ ಚೆನ್ನಾಗೈತೆ. ಬಟ್ ಏನಂದರೆ ಮೆಜರ್ಮೆಂಟ್ ಕೊಟ್ಟು ಹೊತ್ತುಂಟೆ ಬಂದು ಹತ್ತು ಗಂಟೆ ಒಳಗೆ ಕೆಲಸ ಮುಗಿಸೋ ವ್ಯವಸ್ಥೆ ಆಗಲಿ ದಯಮಾಡಿ.
ಗ್ರಾಮೀಣ ಪ್ರದೇಶದ ಬಡ ಜನರಿಗೆ ಈ ಒಂದು ನರೇಗಾ ಕಾಮಗಾರಿ ಏನು ಅನ್ಸುತ್ತೆ ಸರ್ ತಮಗೆ?
ಎಲ್ಲ ಚೆನ್ನಾಗಿ ಆಗೈತೆ. ಬಟ್ ಈ ಥರ ಮಾತ್ರ ಭಾಳ ಸಕ್ಸಸ್ ಆಗುತ್ತೆ. ಅವರೇ ಫೋಟೋ ಇರಬೇಕು, ಅವ್ರದ್ದೇ ಜಾಬ್ ಕಾರ್ಡ್ ಇರಬೇಕು. ಒಳ್ಳೆ ಕೆಲಸ, ಇಲ್ಲ ಅಂತಲ್ಲ. ಬಟ್ ಆದರೆ ಸ್ವಲ್ಪ ಹೊತ್ತು ಮುಂಚೆ ಬಂದರೆ ಜನಗಳಿಗೆ ಅನುಕೂಲ ಆಗುತ್ತೆ.
ಎಷ್ಟು ಜನ ಕೂಲಿ ಕಾರ್ಮಿಕರಿದ್ದಾರೆ ಸರ್?
ಇವಾಗ ಇಲ್ಲಿ ನೂರ ಇಪ್ಪತ್ತು ಜನ ಇದ್ದೀವಿ. ಎಲ್ಲರೂ ಒಂದು ಹತ್ತು ಗುಂಡಿ ಆಗಿದ್ದಾವೆ. ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಏನು ಪ್ರಾಬ್ಲಮ್ ಇಲ್ಲ.
ಹಾಂ ಸರ್. ಎಷ್ಟು?
ಮುನ್ನೂರ ಎಪ್ಪತ್ತು ರೂಪಾಯಿ ಒಂದು ದಿನಕ್ಕೆ.
ಓಕೆ.
ಹರೀಶ್ ಅಂತೇಳಿ. ಈ ಮಹಾತ್ಮ ಗಾಂಧಿ ನರೇಗಾ ಉದ್ಯೋಗ ಖಾತ್ರಿ ಯೋಜನೆ ಏನೈತೆ, ಬಡ ಜನಗಳಿಗೆ ಭಾಳ ಅನುಕೂಲ ಆಗುತ್ತೆ. ಇದೇ ಥರ ನೂರು ದಿನನೂ ಕೆಲಸ ಕೊಟ್ಟರೆ ಉತ್ತಮ ಆಗುತ್ತೆ ಸರ್, ನಮಗೆ ಒಳ್ಳೆಯ ಕೆಲಸ ಆಗುತ್ತೆ.
ನನ್ನ ಹೆಸ್ರು ಗಂಗಮ್ಮ. ನೂರು ಜನಕ್ಕೆ ಕೆಲಸ ಕೊಡ್ಬೇಕು.
ಎಷ್ಟು ದಿನ ಕೊಡ್ಬೇಕು?
ನೂರು ದಿನ ಕೆಲಸ ಕೊಡ್ಬೇಕು.
ಏನು ಅನ್ಸುತ್ತೆ ಕಾ ಕೆಲಸ ಬರೋದಕ್ಕೆ?
ಹಾಂ,
ಕೆಲಸ ಬರೋದಕ್ಕೆ ಏನು ಅನ್ಸುತ್ತಮ್ಮ?
ಚೆನ್ನಾಗ ಬಡವರಿಗೆ ಕೊಟ್ಟಿದ್ದಾರೆ ಅನ್ನಿಸ್ತತೆ.
ಸರ್ ಸರ್ ಈಗ ನೀವೆಲ್ಲ.
ನಗುರು ಒಂದಟ್ಟು.